Diploptera punctata, Pacific beetle cockroach ಜಾತಿಯ ಜಿರಳೆಗಳು ಉತ್ಪಾದಿಸುವ ಹಾಲು ಹಸುವಿನ ಹಾಲಿಗಿಂತ 3 ಪಟ್ಟು ಹೆಚ್ಚು ಪೌಷ್ಟಿಕವಾಗಿದೆ ಎಂದು ವಿಜ್ಞಾನಿಗಳು ಕಂಡುಕೊಂಡಿದ್ದಾರೆ. ಇದು ಪ್ರೋಟೀನ್, ಅಮೈನೋ ಆಮ್ಲಗಳು ಮತ್ತು ಕ್ಯಾಲೋರಿಗಳಲ್ಲಿ ಸಮೃದ್ಧವಾಗಿದ್ದು, ಭವಿಷ್ಯದ ಸೂಪರ್ ಫುಡ್ ಎಂದು ಕರೆಯಲ್ಪಡುವ ಪೋಷಕಾಂಶ ದಟ್ಟವಾದ ಹರಳುಗಳನ್ನು ಹೊಂದಿರುತ್ತದೆ. ಆದರೆ ಇದರ ಉತ್ಪಾದನೆಯು ಸವಾಲಿನಿಂದ ಕೂಡಿದೆ. ಜಿರಳೆ ಹಾಲಿನ ಪ್ರಮುಖಾಂಶಗಳು. ಪೌಷ್ಟಿಕಾಂಶದ ಸಾಂದ್ರತೆ. 2016ರ ಅಧ್ಯಯನದ ಪ್ರಕಾರ ಈ ಹಾಲು ಹಸುವಿನ ಹಾಲಿಗಿಂತ 3ರಿಂದ 4 ಪಟ್ಟು ಹೆಚ್ಚು ಪೌಷ್ಟಿಕಾಂಶ ಹೊಂದಿದೆ. ಪ್ರೋಟೀನ್ ಮೂಲ. ಇದು 9 ಅಗತ್ಯ ಅಮೈನೋ ಆಮ್ಲಗಳನ್ನು ಹೊಂದಿರುವ ಪೂರ್ಣ ಪ್ರೋಟೀನ್ ಮೂಲವಾಗಿದೆ. ಕ್ಯಾಲೋರಿ ಪ್ರಮಾಣ. 100 ಗ್ರಾಂ ಜಿರಳೆ ಹಾಲಿನಿಂದ 232 ಕ್ಯಾಲೋರಿಗಳಷ್ಟು ಹೆಚ್ಚಿನ ಶಕ್ತಿ ಸಿಗುತ್ತದೆ. ಹಸುವಿನ 100 ಗ್ರಾಂ ಹಾಲಿನಲ್ಲಿ 66 ಕ್ಯಾಲೋರಿ ಇರುತ್ತದೆ. ಪೋಷಕಾಂಶಗಳು. ಪ್ರೋಟೀನ್ 45%, ಕೊಬ್ಬು 16.22% ಮತ್ತು ಕಾರ್ಬೋಹೈಡ್ರೇಟ್ಗಳು 25% ಹೇರಳವಾಗಿದೆ. ಸವಾಲುಗಳು ಮತ್ತು ನೈಜತೆ. ಉತ್ಪಾದನೆ. ಹಾಲು ಉತ್ಪಾದಿಸಲು ಜಿರಳೆಗಳನ್ನು ಕೊಲ್ಲಬೇಕಾಗುತ್ತದೆ ಮತ್ತು 3.5 ಕೆಜಿ ಹಾಲಿಗೆ ಸುಮಾರು 1000 ಜಿರಳೆಗಳು ಬೇಕಾಗುತ್ತವೆ. ಸುರಕ್ಷತೆ. ಇದು ಮಾನವ ಬಳಕೆಗೆ ಸುರಕ್ಷಿತವೇ ಎಂಬುದು ಇನ್ನೂ ಖಚಿತವಾಗಿಲ್ಲ. ಹಾಗಾಗಿ ಇದು ಸದ್ಯಕ್ಕೆ ಸಂಶೋಧನೆಯ ಹಂತದಲ್ಲಿದೆ ಮತ್ತು ವಾಣಿಜ್ಯಿಕವಾಗಿ ಲಭ್ಯವಾಗಿಲ್ಲ. Thank you, ಧನ್ಯವಾದಗಳು.